ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಅದರಲ್ಲಿ ಬರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಕೂಡ ನೋಡ್ತಾ ಹೋಗುವ. ಘಟಕ ಒಂದು ಘಟ ಬ್ಲಾಕ್ ಒಂದರಲ್ಲಿ ಬರುವಂತಹ ಘಟಕ ಆರು ಘಟಕಗಳಿದೆ. ಅದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಬ್ರಿಟನ್ನಿನ ಸಂವಿಧಾನದ ಲಕ್ಷಣಗಳು, ಬ್ರಿಟನ್ನಿನ ಪ್ರಧಾನಮಂತ್ರಿ ಕಾರ್ಯ ಮತ್ತು ಪಾತ್ರ, ಬ್ರಿಟನ್ನಿನ ಸಾಮಾನ್ಯ ಸಭೆ ರಚನೆ ಅಧಿಕಾರ ಕಾರ್ಯಗಳು, ಆಮೇಲೆ ಅಮೇರಿಕ ಸಂವಿಧಾನದ ಲಕ್ಷಣಗಳು. ಇವು ಇಷ್ಟು ಬ್ಲಾಕ್ ಒಂದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. ಬ್ಲಾಕ್ ಎರಡರಲ್ಲಿ ನಾವು ನೋಡಿದರೆ ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಕಾರ್ಯಗಳು, ಪಕ್ಷ ಪದ್ಧತಿ, ಒತ್ತಡ ಗುಂಪಿನ ಲಕ್ಷಣಗಳು, ಆಮೇಲೆ ಸ್ವಿಸ್ ಕಾರ್ಯಾಂಗದ ಸ್ವಿಟ್ಜರ್ಲ್ಯಾಂಡಿನ ಕಾರ್ಯಾಂಗದ ಕಾರ್ಯಗಳು. ಬ್ಲಾಕ್ ಮೂರರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಸಂವಿಧಾನಾತ್ಮಕ ಫ್ರಾನ್ಸಿನ ಶಾಸಕಾಂಗದ ರಚನೆ ಅಧಿಕಾರ ಕಾರ್ಯಗಳು, ಅದಾದ ನಂತರ ಸಂವಿಧಾನಾತ್ಮಕ ಮಂಡಳಿ, ಆರ್ಥಿಕ ಸಾಮಾಜಿಕ ಮಂಡಳಿ, ಫ್ರಾನ್ಸಿನ ಪಕ್ಷ ಪದ್ಧತಿಯ ಲಕ್ಷಣಗಳು. ಬ್ಲಾಕ್ ನಾಲ್ಕರಲ್ಲಿ ಜಪಾನಿನ ನಾಗರಿಕ ಹಕ್ಕು ಕರ್ತವ್ಯಗಳು ಲಕ್ಷಣಗಳು, ಜಪಾನಿನ ಚಕ್ರವರ್ತಿಯ ಕಾರ್ಯ ಮತ್ತು ಪಾತ್ರಗಳು, ಚೀನಾ ಸಂವಿಧಾನ ಸ್ಟೇಟ್ ಕೌನ್ಸಿಲಿಂಗ್ನ ಬಗ್ಗೆ, ಹಾಗೆಯೇ ಚೀನಾದ ಅಧಿಕಾರ ಕಾರ್ಯ, ಚೀನಾದ ಕಮ್ಯುನಿಸ್ಟ್ ಪಕ್ಷದ ಪಾತ್ರಗಳನ್ನು ಓದ್ಕೊಳ್ಬೇಕಾಗಿರುವಂಥದ್ದು. ಮೊದಲ ಘಟಕದಲ್ಲಿ ನಾವು ನೋಡುವಂತಹ ಪ್ರಶ್ನೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ರಿಟನ್ನಿನ ಸಂವಿಧಾನದ ಲಕ್ಷಣಗಳು. ಬ್ರಿಟನ್ ಸಂವಿಧಾನವನ್ನು ಮಾತೃಸ್ವರೂಪದ ಸಂವಿಧಾನವೆಂದು ಪರಿಗಣಿಸಲಾಗಿದೆ. ಯಾಕಂದರೆ ವಿಶ್ವದ ಎಲ್ಲ ಸಂವಿಧಾನಕ್ಕಿಂತಲೂ ಕೂಡ ಹಳೆಯದಾದ ಸಂವಿಧಾನ ಬ್ರಿಟನ್ನಿನ ಸಂವಿಧಾನ. ಈ ಸಂವಿಧಾನವು ತನ್ನದೇ ಆದ ಅನೇಕ ಸಂಪ್ರದಾಯ, ಒಡಂಬಡಿಕೆ, ಲಕ್ಷಣಗಳನ್ನು ಹೊಂದಿದೆ. ಇವತ್ತು ನಾವು ಅದರ ಲಕ್ಷಣಗಳನ್ನು ನೋಡಿಕೊಳ್ಳುವ. ಮೊದಲನೆಯ ಪಾಯಿಂಟ್, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಎರಡು, ನಮ್ಯ ಸಂವಿಧಾನ. ಮೂರು, ಸಂಸತ್ತಿನ ಪರಮಾಧಿಕಾರ. ನಾಲ್ಕು, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಐದು, ಏಕಾತ್ಮಕ ಮಾದರಿಯ ಸರಕಾರ. ಆರು, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಏಳು, ಕಾನೂನಿನ ಆಧಿಪತ್ಯ. ಎಂಟು, ದ್ವಿಪಕ್ಷ ಪದ್ಧತಿ. ಒಂಬತ್ತು, ಅಧಿಕಾರ ಪ್ರತ್ಯೇಕತಾ ತತ್ವ. ಹತ್ತು, ಮೂಲಭೂತ ಹಕ್ಕುಗಳು. ಹನ್ನೊಂದು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು. ಇವಿಷ್ಟು ಬ್ರಿಟನ್ ಸಂವಿಧಾನದ ಲಕ್ಷಣಗಳಲ್ಲಿ ಬರುವಂಥದ್ದು. ಮೊದಲನೆಯ ಪಾಯಿಂಟ್, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಬ್ರಿಟನ್ ಸಂವಿಧಾನವು ಯಾವುದೇ ದಿನದಿಂದಾಗಲಿ ಸಂವಿಧಾನದ ರಚನಾ ಮಂಡಳಿಯಿಂದ ರಚಿತವಾದುದಲ್ಲ. ಈ ರೀತಿ ರಚಿತಗೊಳ್ಳದೆ ಐತಿಹಾಸಿಕವಾಗಿ ಬೆಳೆದು ಬಂದಿರುವಂತಹ ಸಂವಿಧಾನ ಬ್ರಿಟನ್ ಸಂವಿಧಾನ. ಈ ಸಂವಿಧಾನದ ಸಂಪ್ರದಾಯ, ಪದ್ಧತಿ, ರೂಢಿಗಳು, ಒಪ್ಪಂದಗಳು, ಒಡಂಬಡಿಕೆಗಳು ಮೊದಲಾದವುಗಳು ಆಧಾರದ ಮೇಲೆ ಬೆಳವಣಿಗೆ ಹೊಂದುತ್ತಾ ಬಂದಿರುವಂತಹ ಸಂವಿಧಾನ. ಆದರೆ ಜನತೆಯ ಅವಶ್ಯಕತೆ ಮತ್ತು ಪರಿಸ್ಥಿತಿಗೆ ಹೊಂದಿಕೊಂಡಂತೆ ಬೆಳೆಯುತ್ತಾ ಬಂದಿರುವ ಹಾಗೂ ಇಂದಿಗೂ ಅದೇ ರೀತಿ ಮುಂದುವರಿಯುವಂತಹ ಸಂವಿಧಾನ ಬ್ರಿಟನ್ ಸಂವಿಧಾನ. ಇದು ಒಂದು ಅಲಿಖಿತ ಸಂವಿಧಾನ ಅನ್ ಅಂತ. ಹೀಗೆಂದ ಮಾತ್ರಕ್ಕೆ ಲಿಖಿತ ರೂಪದಲ್ಲಿ ಏನೂ ಇಲ್ಲವೆಂದು ತಿಳಿಯಲು ಸಾಧ್ಯವಿಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇರ್ತದೆ. ಆದರೆ ಬರೆದಿಡದ ಸಂವಿಧಾನ ಅಂತ ಇದು ಹೇಳುವಂಥದ್ದು.
ಎರಡನೇ ಸಂವಿಧಾನ ನಮ್ ನಮ್ಯ ಸಂವಿಧಾನ. ಬ್ರಿಟನ್ನ ಸಂವಿಧಾನವು ನಮ್ಯವಾಗಿರುವಂಥದ್ದು. ಸಂವಿಧಾನದ ತಿದ್ದುಪಡಿಯನ್ನು ಸಾಮಾನ್ಯ ಕಾನೂನುಗಳನ್ನು ರಚಿಸುವ ರೀತಿಯಲ್ಲಿ ಮಾಡಲು ಅವಕಾಶವನ್ನು ಹೊಂದಿದೆ. ಅಂದರೆ ಸಂಸತ್ತು ಸಾಮಾನ್ಯ ಕಾನೂನುಗಳನ್ನು ಸರಳ ಬಹುಮತದೊಡನೆ ರಚಿಸುವ ರೀತಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿರುವಂಥದ್ದು. ಸಂಸತ್ತಿನ ಪರಮಾಧಿಕಾರ. ಬ್ರಿಟನ್ನ ಸಂವಿಧಾನವು ಸಂಸತ್ತಿನ ಪರಿಮಾ ಪರಮಾಧಿಕಾರಕ್ಕೆ ಅವಕಾಶವನ್ನು ಕಲ್ಪಿಸಿದ್ದು, ಅದರ ಪ್ರಕಾರವೇ ಸಂಸತ್ತು ಯಾವುದೇ ಕಾನೂನುಗಳನ್ನು ರಚಿಸುವ ಹಾಗೂ ರದ್ದುಗೊಳಿಸುವ ಸಂಪೂರ್ಣ ಅಧಿಕಾರವನ್ನು ಸಹ ಅದು ಹೊಂದಿದ್ದು, ಬ್ರಿಟನ್ನ ಸಂಸತ್ತು ಮಾಡಲಾಗದಂತಹ ಯಾವುದೇ ಕಾರ್ಯ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ನಾಲ್ಕನೇ ಪಾಯಿಂಟ್, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಬ್ರಿಟನ್ ಸಂವಿಧಾನದ ಮತ್ತೊಂದು ಲಕ್ಷಣ ಅಂತ ಹೇಳಿದರೆ ಅದು ಸಂವಿಧಾನಿಕ ಸಿದ್ಧಾಂತ ಸರ್ಕಾರದ ಆಚರಣೆಯಲ್ಲಿ ವಿಭಿನ್ನತೆಯನ್ನು ಹೊಂದಿರುವಂಥದ್ದು. ಇಡೀ ಸರ್ಕಾರ ರಾಜ ಹಾಗೂ ಆತನ ಸಿಂಹಾಸನಾಧಿಕಾರದ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಸರ್ಕಾರದ ಎಲ್ಲ ಅಧಿಕಾರ ವರ್ಗ ರಾಜನ ಕೈಕೆಳಗೆ ಕಾರ್ಯನಿರ್ವಹಿಸುತ್ತದೆ. ರಾಜ ತನ್ನ ಇಚ್ಛೆಗೆ ಅನುಗುಣವಾಗಿ ನೇಮಕವನ್ನು ಮಾಡಬಹುದು ಹಾಗೂ ನಿರ್ಭಯವಾಗಿ ಅಧಿಕಾರದಿಂದ ತೆಗೆಯಬಹುದು. ರಾಜನ ಆಜ್ಞೆ ಇಲ್ಲದೆ ಯಾವ ಶಾಸನವೂ ಕೂಡ ಊರ್ಜಿತವಾಗದು. ರಾಜನ ಇಚ್ಛೆ ಇಲ್ಲದೆ ನೇಮಕಾತಿ ಕಾರ್ಯ ನಡೆಯದು. ಮೂರು ವಿಧವಾದ ಸೇನೆಯ ಪ್ರಮುಖ ರಾಜನ ಪ್ರಮುಖ ರಾಜನಾಗಿರ್ತಾನೆ. ರಾಜನ ಮನಸ್ಸು ಮಾಡಿದರೆ ಯಾವಾಗ ಬೇಕಾದರೂ ಕೂಡ ಯುದ್ಧವನ್ನು ಘೋಷಿಸ್ಬೋದು. ಐದನೇ ಪಾಯಿಂಟ್, ಏಕಾತ್ಮಕ ಮಾದರಿಯ ಸರ್ಕಾರ. ಇಲ್ಲಿ ಬ್ರಿಟನ್ ಸಂವಿಧಾನದಲ್ಲಿ ಎರಡು ಸರ್ಕಾರಗಳಿದ್ದು ಕೇಂದ್ರ ಮತ್ತು ರಾಜ್ಯ ಅಧಿಕಾರ ಸಂಪೂರ್ಣವಾಗಿ ವಿಜಿ ವಿಭಜಿಸಲ್ಪಟ್ಟಿರ್ತದೆ. ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರ ತನ್ನದೇ ಆದ ಸ್ವತಂತ್ರ ಸಂವಿಧಾನವನ್ನು ಹೊಂದಿರ್ತದೆ ಹಾಗೂ ದ್ವಿಪೌರತ್ವವನ್ನು ಕೂಡ, ಅಂದರೆ ರಾಜ್ಯದ ಪೌರ ಹಾಗೂ ರಾಷ್ಟ್ರದ ಪೌರ ಎಂಬ ಎರಡು ರೀತಿಯ ಪೌರತ್ವವನ್ನು ಹೊಂದಿರುವಂಥದ್ದನ್ನು ಏಕಾತ್ಮಕ ಮಾದರಿ ಸರ್ಕಾರದಲ್ಲಿ ಎಲ್ಲ ಲಕ್ಷಣಗಳು ನಾವು ಕಾಣುವುದಿಲ್ಲ. ಮತ್ತು ಇಂಗ್ಲೆಂಡ್ನ ಏಕಾತ್ಮಕ ಸರ್ಕಾರವಿರುವುದು ನಮಗೆಲ್ಲ ತಿಳಿದಿರುವಂಥ ವಿಷಯ. ಈ ದೇಶದಲ್ಲಿ ಸರ್ಕಾರದ ಎಲ್ಲ ಅಧಿಕಾರ ಕೇಂದ್ರದಲ್ಲಿ ಕೇಂದ್ರೀಕೃತವಾಗಿದ್ದು ಸ್ಥಳೀಯ ಅಂಗಗಳು ಅಧಿಕಾರಕ್ಕೋಸ್ಕರ ಕೇಂದ್ರವನ್ನು ದುರುಪಯೋ ದುರು ನೋಡಬೇಕಾಗಿರುತ್ತದೆ. ಆದರೂ ಬ್ರಿಟನ್ನಲ್ಲಿ ಸ್ಥಳೀಯ ಸರ್ಕಾರಗಳು ಹೆಚ್ಚಿನ ಸ್ವಾಯತ್ತ ಅಧಿಕಾರವನ್ನು ಹೊಂದಿದ್ದು ಈ ಅಧಿಕಾರವನ್ನು ಸಂಸತ್ತಿನ ಕಾಯ್ದೆ ಮೂಲಕ ಇವು ಪಡೆದಿರ್ತದೆ. ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಬ್ರಿಟನ್ನ ಸಂವಿಧಾನವು ಸಂಸದೀಯ ಕಾರ್ಯಾಂಗ ವ್ಯವಸ್ಥೆಗೆ ಅವಕಾಶವನ್ನು ಕಲ್ಪಿಸಿದ್ದು ಇದರಲ್ಲಿ ರಾಜನು ಮುಖ್ಯಸ್ಥನಾಗಿದ್ದರೂ ಸಹ ಕೇವಲ ನಾಮಮಾತ್ರ ಕಾರ್ಯಾಂಗಾಧಿಕಾರಿಯಾಗಿರ್ತಾನೆ. ಇದರ ವಾಸ್ತವ ಅಧಿಕಾರವು ಪ್ರಧಾನಿಯನ್ನೊಳಗೊಂಡಂತಹ ಮಂತ್ರಿಮಂಡಲದಲ್ಲಿದ್ದು ಈ ಮಂತ್ರಿಮಂಡಲವು ಸಂಸತ್ತಿನ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸಬೇಕು. ಈ ಮಂತ್ರಿಮಂಡಲವು ಎಲ್ಲಿಯ ತನಕ ಸಂಸತ್ತಿನ ಬಹುಮತವನ್ನು ಹೊಂದಿರುತ್ತದೋ ಅಲ್ಲಿಯವರೆಗೆ ಅಧಿಕಾರದಲ್ಲಿ ಮುಂದುವರಿಯಬಹುದು. ಯಾವಾಗ ಬಹುಮತವನ್ನು ಕಳೆದುಕೊಳ್ಳುತ್ತದೆಯೋ ಆ ಕ್ಷಣವೇ ಅಧಿಕಾರವನ್ನು ಸಹ ಕಳೆದುಕೊಳ್ಳುತ್ತದೆ.
ಏಳನೇ ಪಾಯಿಂಟ್, ಕಾನೂನಿನ ಆಧಿಪತ್ಯ. ಬ್ರಿಟನ್ ಸಂವಿಧಾನದ ಮೂಲಕ ತತ್ವವಾದಂತಹ ಮೂಲತತ್ವ ಈ ಕಾನೂನಿನ ಆಧಿಪತ್ಯವು ಬ್ರಿಟನ್ನಿನ ಒಂದು ವೈಶಿಷ್ಟ್ಯವಾಗಿದೆ. ಇದರ ಪ್ರಕಾರ ಪ್ರತಿಯೊಬ್ಬನೂ ಕೂಡ ರಾಷ್ಟ್ರದಲ್ಲಿ ಕಾನೂನಿನ ಅಡಿಯಲ್ಲಿ ಸರಿಸಮಾನ ಹಾಗೂ ಸಮಾನ ರಕ್ಷಕ ಎಂಬುದನ್ನು ತಿಳಿಯುತ್ತದೆ. ದ್ವಿಪಕ್ಷ ಪದ್ಧತಿ. ಬ್ರಿಟನ್ನಿನ ಒಂದು ವೈಶಿಷ್ಟ್ಯ ಎಂದರೆ ಬಹುಪಕ್ಷ ಪದ್ಧತಿಗೆ ಅವಕಾಶ ಇದ್ದಾಗ ಕೂಡವೂ ಪ್ರಾರಂಭದಿಂದಲೂ ಅಲ್ಲಿಯ ಜನತೆ ದ್ವಿಪಕ್ಷ ಪದ್ಧತಿ ಬೆಂಬಲಿಸುತ್ತಿರುವುದು ಜನತೆಯ ರಾಜಕೀಯ ವೈಚಾರಿತ್ಯವನ್ನು ಪ್ರತಿಬಿಂಬಿಸುತ್ತದೆ. ಅಧಿಕಾರ ಪ್ರತ್ಯೇಕತಾ ತತ್ವ. ಒಂಬತ್ತನೆಯ ಪಾಯಿಂಟ್ಸ್, ಅಧಿಕಾರ ಪ್ರತ್ಯೇಕತಾ ತತ್ವ. ಅಧಿಕಾರ ದುರುಪಯೋಗ ತಡೆಗಟ್ಟಲಿಕ್ಕಾಗಿ ಮಾಂಟೆಸ್ಕೋ ಪ್ರತಿಪಾದಿಸಿದ ಅಧಿಕಾರ ವಿಭಜನಾ ತತ್ವವನ್ನು ಇಂಗ್ಲೆಂಡ್ನಲ್ಲಿ ಕಾಣಲಾಗುವುದಿಲ್ಲ. ಅದರ ಬದಲಾಗಿ ಗೊಂದಲಮಯ ಆಡಳಿತ ವ್ಯವಸ್ಥೆಯಲ್ಲಿ ಕಾಣಬಹುದಾಗಿದೆ. ಹನ್ನೊಂದನೆಯ ಪಾಯಿಂಟ್, ಮೂಲಭೂತ ಹಕ್ಕುಗಳು. ಇತರ ಎಲ್ಲ ಪ್ರಜಾಪ್ರಭುತ್ವವಾದಿ ರಾಷ್ಟ್ರದ ರೀತಿ ಬ್ರಿಟನ್ನಿನಲ್ಲೂ ಸಹ ಇರುವಂಥದ್ದು. ಅಲ್ಲಿ ಕೂಡ ಅನೇಕ ಹಕ್ಕುಗಳನ್ನು ಅನುಭವಿಸಲು ಅವಕಾಶವನ್ನು ಕೊಟ್ಟಿದೆ ಜನತೆಗೆ. ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಧಾರ್ಮಿಕ ಹಕ್ಕು, ಸಮಾನತೆ ಹಕ್ಕು, ಭವಿಷ್ಯದಲ್ಲಿ ಹಕ್ಕು ಅನುಭವಿಸುವವರಿಗೆ ಯಾವ ವಿಧದಲ್ಲೂ ತೊಂದರೆಯಾಗದಂತೆ ರಕ್ಷಣೆಯನ್ನು ಸಹ ನೀಡ್ತದೆ. ಹನ್ನೊಂದನೆಯ ಪಾಯಿಂಟ್, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣ. ಮೊದಲನೆಯ ಚಾರ್ಲ್ಸ್ನ ಕೊಲೆಯಾದ ನಂತರ ನಿರಂಕುಶ ರಾಜ ಪ್ರಭುತ್ವಕ್ಕೆ ಬದಲಾಗಿ ಪ್ರಜಾಪ್ರಭುತ್ವವನ್ನು ತಾಳ್ಮೆ ಮತ್ತು ಶಾಂತಿಯುತವಾಗಿ ಅಸ್ತಿತ್ವಕ್ಕೆ ತರಲಾಗಿದೆಯೇ ವಿನಃ ಕ್ರಾಂತಿಯ ಮೂಲಕವಲ್ಲ. ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿದ್ದರೂ ಅಲ್ಲಿನ ಜನತೆ ಅರಸೊತ್ತಿಗೆಯನ್ನು ವಿರೋಧಿಸುವುದಿಲ್ಲ. ಅಂದರೆ ಅನುವಂಶೀಯತೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಮನ್ವತೆಯನ್ನು ಸಮನ್ವಯತೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಇವಿಷ್ಟು ಬ್ರಿಟನ್ ಸಂವಿಧಾನದಲ್ಲಿ ಬರುವಂತಹ ಲಕ್ಷಣಗಳು. ಮತ್ತೊಮ್ಮೆ ಬ್ರಿಟನ್ ಸಂವಿಧಾನದ ಲಕ್ಷಣಗಳನ್ನು ಹೇಳ್ತಾ ಹೋಗ್ತಾನೆ, ಪಾಯಿಂಟ್ಸ್ ರೀತಿಯಲ್ಲಿ ಹೇಳ್ತಾ ಹೋಗ್ತಾನೆ. ಒಂದು, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಎರಡು, ನಮ್ಯ ಸಂವಿಧಾನ. ಮೂರು, ಸಂಸತ್ತಿನ ಪರಮಾಧಿಕಾರ. ನಾಲ್ಕು, ಸಂವಿಧಾನ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಐದು, ಏಕಾತ್ಮಕ ಮಾದರಿಯ ಸರಕಾರ. ಆರು, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ. ಏಳು, ಕಾನೂನಿನ ಆಧಿಪತ್ಯ. ಎಂಟು, ದ್ವಿಪಕ್ಷ ಪದ್ಧತಿ. ಒಂಬತ್ತು, ಅಧಿಕಾರ ಪ್ರತ್ಯೇಕತಾ ತತ್ವ. ಹತ್ತು, ಮೂಲಭೂತ ಹಕ್ಕುಗಳು. ಹನ್ನೊಂದು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು ಇದರಲ್ಲಿ ಬರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಬ್ರಿಟನ್ನಿನ ಬ್ರಿಟನ್ನಿನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.